ಸ್ನೇಹಿತರೆ ನಮಸ್ತೆ, ನಿಮಗೆಲ್ಲ ಮತ್ತೊಮ್ಮೆ YadgirNewsಗೆ ಸ್ವಾಗತ. ನೋಡಿ, ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ವಿಡಿಯೋ ಮಾಡುವ ಉದ್ದೇಶ ಏನಪ್ಪ ಅಂತಂದರೆ, ಈ ಒಂದು ಗಾರ್ಡನ್ಗೆ ಬರುವಂತಹ ಮಹಿಳಾ ಪ್ರವಾಸಿಗರಿಗೆ ಶೌಚಾಲಯ ವ್ಯವಸ್ಥೆ ಇಲ್ಲ. ಈ ಶೌಚಾಲಯಗಳಿದ್ದಾವೆ, ಇದನ್ನು ಬಳಕೆಯಲ್ಲಿ ಮಾಡ್ಕೊಂಡಿಲ್ಲ ಅಧಿಕಾರಿಗಳು. ಈ ಶೌಚಾಲಯಗಳು ಮೂಲೆ ಗುಂಪಾಗಿದ್ದಾವೆ ನೋಡಿ, ಕಾಣುತ್ತೆ ನಿಮಗೆಲ್ಲ. ಇದನ್ನು ಬಳಕೆ ಮಾಡಿಕೊಂಡ್ರೆ ಬಳಕೆ ಆಗುತ್ತೆ, ಆದರೆ ಎಲ್ಲವನ್ನು ಸಹ ಕಿತ್ತಾಕಿದ್ದಾರೆ, ಬಳಕೆ ಆಗಲಾರ್ದೆ. ನೋಡಿ ಯಾವ ರೀತಿ ಇದೆ. ನಾನು ವಿಶೇಷವಾಗಿ ಅಧಿಕಾರಿಗಳಲ್ಲಿ ಮನವಿ ಮಾಡ್ತೇನೆ, ದಯಮಾಡಿ ತಾವು ಈ ಒಂದು ಗಾರ್ಡನ್ಗೆ ಬರುವ ಮಹಿಳೆಯರಿಗಾಗಿ ಶೌಚಾಲಯದ ವ್ಯವಸ್ಥೆ ಮಾಡಿ. ಈ ಗಾರ್ಡನ್ನಲ್ಲಿ ಶೌಚಾಲಯ ವ್ಯವಸ್ಥೆ ಇಲ್ಲ ಮಹಿಳೆಯರಿಗೆ, ವಿಶೇಷವಾಗಿ ಮಹಿಳೆಯರಿಗೆ ವ್ಯವಸ್ಥೆ ಇರಬೇಕು. ಗಂಡು ಮಕ್ಕಳು ಎಲ್ಲಿ ಬೇಕಾದರೆ ನಿಂತು ಕುಂತು ಮಾಡ್ಕೊಂಡು ಬರ್ತಾರೆ. ಅಧಿಕಾರಿಗಳು ಆದಷ್ಟು ಬೇಗ ಎಚ್ಚೆತ್ತುಕೊಂಡು ಈ ಒಂದು ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಬೇಕು. ನೋಡಿ, ಇದು ಲೇಡೀಸ್ ಟಾಯ್ಲೆಟ್ ಅಂತ ಹಾಕಿದ್ದಾರೆ. ಇಲ್ಲಿ ಬರೇ ಬಾಕಲ ಇದೆ, ಇದು ಡೋರ್ ಅಷ್ಟೇ ಇದೆ, ಡಬ್ಬೆ ಇಲ್ಲ. ನೋಡಿ, ಬಾಕಲಿದೆ, ಡಬ್ಬಿ ಇಲ್ಲ. ಅದು ನಾನೇನೋ ಇಲ್ಲಿ ಇದೆ ಅಂತೇಳಿ ಬಂದಿದೆ, ನೋಡೋಣ. ನೋಡಿ, ಬರೇ ಬಾಕಲಿದೆ, ಡಬ್ಬಿ ಇಲ್ಲ. ಆದಷ್ಟು ಬೇಗ ಈ ಒಂದು ಗಾರ್ಡನ್ಗೆ ಬರುವಂಥ ಮಹಿಳೆಯರಿಗೆ ಒಂದು ಶೌಚಾಲಯದ ವ್ಯವಸ್ಥೆ ಮಾಡಿಕೊಡಿ. ನಾನು ಸ್ಪೆಷಲಾಗಿ ನಿಮ್ಮಲ್ಲಿ ಮನವಿ ಮಾಡ್ತೇನೆ ಅಧಿಕಾರಿಗಳಲ್ಲಿ. ಯಾಕಂತಂದರೆ ಮಹಿಳೆಯರಿಗೆ ಭಾಳ ತೊಂದರೆ ಆಗುತ್ತೆ, ಎಷ್ಟೋ ಜನ ಮಹಿಳೆಯರು ಬರ್ತಾರೆ ಪ್ರತಿದಿನ. ಹಾಗಾಗಿ ಈ ಶೌಚಾಲಯದ ವ್ಯವಸ್ಥೆ ಮಾಡಿಕೊಡಿ. ಸಚಿವರು, ಶಾಸಕರು ಇದರ ಬಗ್ಗೆ ಸ್ವಲ್ಪ ಗಮನ ಹರಿಸಬೇಕು. ಈ ಒಂದು ಗಾರ್ಡನ್ ಅಂದರೆ ಲುಂಬಿನಿ ವನ, ಲುಂಬಿನಿ ಪಾರ್ಕ್ ಅಂತ ಹೇಳ್ತಾರಲ್ಲ, ಈ ಒಂದು ಲುಂಬಿನಿ ಪಾರ್ಕ್ಗೆ ಬರುವಂತಹ ಸ್ಪೆಷಲಾಗಿ ನಾನು ಹೇಳ್ತಾ ಇದ್ದೇನೆ, ಈ ಒಂದು ಪಾರ್ಕಿಗೆ ಬರುವಂಥ ಮಹಿಳೆಯರಿಗೆ ಶೌಚಾಲಯದ ವ್ಯವಸ್ಥೆ ಇಲ್ಲ. ಗಂಡಸು ಮಕ್ಕಳು ಎಲ್ಲಿಯಾದರೂ ಬೇಕಾದರೆ ಅವರು ಹೋಗಿ ಕೂತ್ಕೊಂಡು ಬರ್ತಾರೆ, ಆದರೆ ಮಹಿಳೆಯರು ಎಲ್ಲಿಗೆ ಹೋಗ್ಬೇಕು? ಮಹಿಳೆಯರಿಗೆ ಈ ಒಂದು ಗಾರ್ಡನ್ನಲ್ಲಿ ತುಂಬ ತೊಂದರೆ ಇದೆ. ಅಧಿಕಾರಿಗಳು ಇದರ ಬಗ್ಗೆ ಸ್ವಲ್ಪ ಗಮನ ಹರಿಸ್ಬೇಕು. ಈ ಒಂದು ಗಾರ್ಡನ್ ಆದಲಿಂತ ಇಲ್ಲಿಯವರೆಗೂ ಯಾವುದೇ ಒಂಥರದ ಶೌಚಾಲಯ ಮಾಡಿಲ್ಲ.
ಹಾಗಾಗಿ ಸಂಬಂಧಪಟ್ಟಂಥ ಅಧಿಕಾರಿಗಳು ಆದಷ್ಟು ಬೇಗ, ಮತ್ತು ಮಹಿಳೆಯರಿಗೆ ಇಲ್ಲಿ ಸಾಕಷ್ಟು ತೊಂದರೆ ಇದೆ. ಈ ಗಾರ್ಡನ್ ಬರ್ತಾರೆ, ಆದರೆ ಅವ್ರಿಗೆ ಶೌಚಾಲಯದ ವ್ಯವಸ್ಥೆ ಮಾಡಿಕೊಡಬೇಕು. ಒಂದು ವೇಳೆ ನೀವೇನಾದರೂ ಶೌಚಾಲಯದ ವ್ಯವಸ್ಥೆ ಮಾಡಿಲ್ಲ ಅಂತಂದರೆ ನಾನೇ ಇದ್ರ ಬಗ್ಗೆ ಇದೇ ಒಂದು ನಿಮ್ಮ ಗಾರ್ಡನ್ ಮುಂದ್ಗಡೆ ಹೋರಾಟ ಮಾಡಬೇಕಾಗುತ್ತೆ. ಈ ಅಧಿಕಾರಿ, ಸಂಬಂಧಪಟ್ಟಂಥ ಅಧಿಕಾರಿಗಳು ಇದರ ಬಗ್ಗೆ ಗಮನಹರಿಸಬೇಕು. ಈ ಬರುವಂಥ ಪ್ರವಾಸಿಗರ ಒಂದು ಸಮಸ್ಯೆಯನ್ನು ಬಗೆಹರಿಸುವಂಥ ಕೆಲಸ ನೀವು ಮಾಡಬೇಕಾಗುತ್ತೆ. ಸ್ನೇಹಿತರೆ, ನನ್ನ ಹೇಳಿಕೆಯಲ್ಲಿ ಏನಾದರೂ ತಪ್ಪಿದರೆ ಕ್ಷಮಿಸಬೇಕು. ನನ್ನ ಹೇಳಿಕೆಯಲ್ಲಿ ಏನಾದರೂ ತಪ್ಪುಗಳಿದ್ದರೆ ತಾವು ಕಾಮೆಂಟ್ ಮುಖಾಂತರ ತಿಳಿಸಿ. ಈ ರೀತಿ ಹೇಳಬೇಕಾಗಿತ್ತು ಅಂತ ಹೇಳಿಕೆಯಲ್ಲಿ ಏನಾದ್ರು ತಪ್ಪಿದರೆ ನೀವು ಕಾಮೆಂಟ್ ಮಾಡಿ ನನಗೆ ತಿಳಿಸಿ, ನಾನು ಅದು ಸರಿದಿದ್ದುಕೊಳ್ಳುವಂಥ ಕೆಲಸ ಮಾಡ್ತೇನೆ. ಯಾಕಂತಂದರೆ ಮನುಷ್ಯ ತಪ್ಪುಗಳನ್ನು ಮಾಡೋದು ಸಹಜ. ಹಾಗಾಗಿ ನನ್ನಿಂದ ತಪ್ಪುಗಳು ಏನಾದರೂ ನಾನು ಹೇಳಿದರೆ ತಾವು ನನಗೆ ಕಾಮೆಂಟ್ ಮುಖಾಂತರ ತಿಳಿಸಿ ಮತ್ತು ನನಗೆ ತಿದ್ದುಕೊಳ್ಳೋಕ್ಕೆ ಅವಕಾಶ ಮಾಡಿಕೊಡಿ. ಯಾಕಂತಂದರೆ ನೀವು ಕಾಮೆಂಟ್ ಮಾಡಿದರೆ, ಇದು ನಾನು ಎಲ್ಲೇನು ತಪ್ಪು ಮಾಡಿದರೆ ನೀವು ಕಾಮೆಂಟ್ ಮಾಡಿ ನನಗೆ ಗೊತ್ತಾಗುತ್ತೆ, ನಾನು ಇಲ್ಲಿ ತಪ್ಪು ಮಾಡಿದ್ದೇನೆ, ತಿದ್ದುಕೋಬೇಕು ಅಂತೇಳಿ ನಾನು ಅದನ್ನು ತಿದ್ದುಕೊಳ್ಳುವಂಥ ಕೆಲಸ ಮಾಡ್ತೇನೆ. ಓಕೆ ಸ್ನೇಹಿತರೆ.